ಕರೆ ಹೇಳ, ನಾ ಹಿಂಗ್ ಕಾಣ್ತೀನಿ?
ಹೆಂಗ್ ಕಾಣ್ತಿ?
ಸೇಮ್ ಬಾಹುಬಲಿ ಕಣ್ಣ ಕಾಣಲ್ಲ?
ನೀ ನಿಂದ ಹಿಡ್ಕೊಲಿ.
ಹೆಂಗ್ ಕಾಣ್ತಿ?
ಲಿಂಗ ಹೊತ್ತ ಬಾಹುಬಲಿ.
ಯವಡಂಟ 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 ಕಥಾತೃ ಪತ್ರ ಪಿತ್ರಲೈ ಯಥಾತೃ ಪಿತೃ ಪಿಲಿ ಮಗನಲೇ.
ಯಾಕ ಮಾವ ನನಗೆ ಪಿತೃಪಿಲಿ ಮಗ ಅಂತ ಬೈಯಕತ್ತಾನೇನ?
ಹೇ, ಅದು ಬೈಗಳಲ್ಲ, ಸಂಸ್ಕೃತ ಅದ.
ಹಲೋ ರೀ.
ಕಥಾತೃ ಪತ್ರ ಪಿತ್ರಲೆ ಅಂದ್ರ ನೋಡ್, ಇವ ಹಿಂಗಿದ್ದು ಎಂಥ ಲಿಂಗ ಹೊತ್ತ.
ಹಲೋ ರೀ. ಹಾಂ ರೀ, ಆಯ್ತು ರೀ, ಮುಗೀತು ರೀ. ಏನು ನಾಟಕ ನಡ್ದದ?
ಯಥಾತೃ ಪಿತೃ ಪಿಲಿ ಮಗನಲ್ಲಿ ಅಂದ್ರ ಸದ್ಯ ಇಲ್ಲಿ ಇವನಂಥ
ಹಾಂ ರೀ.
ಪಿತೃಪಿಲಿ ಮಗನ ಯಾರಿಲ್ಲ ಅಂದೇನ?
ಯಾರು ಅಂದ್ರೆ ಗೊತ್ತಿಲ್ಲಲ್ರಿ.
ಬರವಣಿಗೆನ ಹಂಗ ಏನ್ ನಾ ಬರಿಬೇಕಂತ ಬರೆಯಲ್ಲ, ಸುಮ್ ಪೆನ್ ಇಟ್ಟು ಮಕ್ಕೊಂಡ್ಬಿಡ್ತೀನಿ, ತಾನ ಬರ್ಕೊಂತ ಹೋಕತಿ. ನಿನಗೂ ಬರಿಲ್ಲ? ಕಥಾತೃ ಪತ್ರ ಪಿತ್ರಲೆ ಯಥಾತ್ರ ಹಾ
ಆಯ್ತು ರೀ, ಮೆಂಬರ್ ಸಾಹೇಬ್ ಕಳಸಾಯ್ತು ರೀ.
ಪೂರ ಕೇಳು, ಯಥಾತ್ರ ಹಾ.
ಅಲ್ಲ ತಮ್ಮ, ಅವ ಎರಡ್ ಕೈಯಾಗ ಹೊತ್ತಾನ, ನೀ ಏನೋ ಒಂದೇ ಕೈಯಾಗ ಹೊತ್ತಿ.
ಅವಂಗ ನೀಗಿಲ್ ಬೇ, ಅದಕ್ಕ ಅವ ಎರಡ್ ಕೈ ಗೊತ್ತಾನ. ನನಗ ಒಂದ ಕೈ ಸಾಕು.
ಮತ್ತಿದೇನು ಜಿಲೇಬಿ ಬಿಡಕ್ಕೆ?
ಇಲ್ಲ, ಉಳ್ಳಾಗಡ್ಡಿ ಹೆಚ್ಚಕ್ಕ.
ಅದ್ರಾಗ
ಹ್ಮ್.
ಹೆಂಗ್ ಹೆಚ್ಚತಾನ ಹೋಗು. ಆ ಲಿಂಗ ಯಾರ ಮನಿ ತಂದಿ ಹೇಳಿಸ್ಬಾ ಅಲ್ಲಿ. ಮಗ ಹೊತ್ಕೊಂಡು ತಿರ್ಗಾಡತ್ತಾನ ಯಾರ್ದನ. ನಡಿ.
ದೇವ್ರಂತ ಹುಡುಗವ ಸುಮ್ ಹೊಂಟನ, ಬೇರೆ ಯಾರ ಆಗಿದ್ರೆ ತುಳಿದೊಕ್ಕರ್ದ
ಅಲ್ಲೇನ್ ತುಳಿತಾನ? ನಾನು ಅವ್ನ್ ಕಡದ್ ಬಿಟ್ಟಿ, ನಿನ್ 3 ತಿಂಗಳು ಸಾಯ್ತಾನವ.
ಬೆಳ್ಳತನ ಹೊಯ್ಕೊನಿ.
ಬೇಕೋ
ಯಾಕ ತಮ್ಮ?
ಒಂದ್ ಈಟ ಕೆಲಸದ ಬಾರವೋ ಬಾರವೋ ಬಾರವೋ.
ಗುಡ್ಕೊಂಟೇನ?
ಹಿರಿಯ ನನ್ನ ತಮ್ಮ.
ಎಷ್ಟ್ ಚಂದ ಕರ್ದ್ನಲ್ಲ. ಕಾಚಲಿಗೆ ಬೆಂಗಳೂರು ದೇಖನೆಕೋ. ಅಬ್ಬಾಸ್, ಏನ್ ಹಾಡಿದೆವು. ಆ ದೇವ್ರು ನಿನ್ ಬಾಯಿ ಕಸ್ಕೊಂಡಂದ್ರು ಹಾಡೋ ತಿಂಡಿ ಬಾಳಲ್ಲ ನಿನಗ. ಸುಮ್ ನಿಂದ್ರು.
ಕರ್ದ ಕರ್ದ.
ಹೌದಾ? ಹೋಗು.
ಸೀದಾ ಹೇಳದನ್ನ.
ಅಯ್ಯೋ.
ಅಯ್ಯಪ್ಪ, ನಾ ಎಲ್ಲ ಹೇಳ್ಕೊಂತೀನಿ ನಿನ್ಗೆ, ಯಾಕೆ
ಅಲ್ಲ ತಗೋ, ನಂದಲ್ಲ.
ಏನ್ ಕೇಳಕ ಏನ್ ಏನ್ ಕೇಳಕತ್ತಿ? ನೀನ್ ತಂದ್ ಹಾಕೊಂಡಿದ್ದೇನ?
ಏನ ಅಂದೆಲ್ಲ ನೀ?
ಏನಂದೆ?
ನಿನಗೆ ಯಾಕಾದ್ರ ಚಿಂತೆ ಅಂದೆಲ್ಲ ಎದಕ್ಕೆ?
ಸೌಕರ್ಯ ಸಾಲ.
ನಿನಗೆ ಯಾಕ?
ಏನ್ ಕೈ? ನನಗ್ ಗೊತ್ತೇ ಇರ್ಲಿಲ್ಲ. ಏ ಸುಮ್ಮನೆ ನಡಿ, ಎಲ್ಲಾದ್ರೂ ಸಾಲ ತೆಗೇನು, ಮೊದಲು ಸೌಕರ್ಯ ಸಾಲ ತೀರ್ಸು.
ಎಲ್ಲಿದೆ ಯಾಕೆ ತೆಗಿತಿ? ಬೆಚ್ಚ ನಿನ್ ಪೆಟಾರ್ಕೆ ಪಂಕ್ಚರ್ ತಿದ್ದಿದ್ಯಲ್ಲ, ರೊಕ್ಕ ತಂದು ಕೂಡ್ಸಿಟ್ಟೆಲ್ಲ ಕೇಳ್ತ ನನ್ನ ಮಗನ ಮತ್ತೆ ಸಾಲ ತೆಗಿತಾಳಂತ ಸಾಲ.
ಹೌದು, ಗಂಡಸ.
ನಾನ.
ಗೊತ್ತು. ಇಷ್ಟು ದಿವಸ ಏನ್ ತಿಂದಿ?
ನನಗ ಹೊಡೆಯಂಗಾದೆ ಅಲ್ಲೇ. ವೈ ವೈ ಮೆಟ್ಲೆ ಅಲ್ಲೇ. ಹ್ಮ್. ಆ ತೆಂಗಿನಕಾಯಿ ಸುಲಿಲೆ, ಹ್ಮ್ ತಲೆ ಹೊಡಿಲೆ ಅಂದ್ರ ನೀ ಏನ ಜಗಳ ಬಿಡ್ಸಕ್ ಬಂದಿಲ್ಲ ನೀ? ಹೌದಲ್ಲ, ಉಲ್ಟಾ ಬೆಂಕಿ ಹಚ್ಚಕ್ ಬಂದಿ. ಅಲ್ಲಿ ಯಾವ್ದು? ಈಕಿ ಎಲ್ಲಿದಾಳ? ಈಕಿ ಎಲ್ಲಿದ? ನಿನ್ನ ನಿನ್ನ ನೀನ ಹೇಳ, ನನ್ನ ಹೇಳ. ಕರ್ಮಪ್ಪ, ಮತ್ ನಡಬರ್ಕ್ ಬಂದನ ಕುಂಟ್ ನನ್ನ ಮಗ. ಬರೀ ವಾಸನೆ ಮೇಲೆ ಹೊಡಿತೀನಿ ನಾನು, ನರಿ ಮೂಗಿದ್ದಂಗ. ಹಿಂಗ ಹೋಗಿ ಹಂಗ ಬರ್ತಾನ ಮಗ. ಎರಡು ಹಂಗ ಅದು ನೀವು ಹಾಲಿನ ಡೈರಿ ಮುಖ ಹೆಂಗ ಬಿತ್ತು ಬಡತ. ಹಂಗ ಹಂಗ ಸುನಿಲ್ ಶೆಟ್ಟಿ ಅದಲ್ಲ, ಯಾಕ ಕತ್ರಸ್ಕೊಂಡ್ ಬಿದ್ನ ಪಾಪ. ಅಂಗವಿಕಲದಾನ, ಸ್ವಲ್ಪ ನೀರು ಚಿಮಕಿ ಶಬಸು. ಮೂರ್ಛೆ ಹೋಗಿ ಬಿದ್ದಾನ. ಏನ್ ಸತ್ತ ಹೋಗ್ಯಾನ? ಹಾ, ಓಡೋದ್ನ ನಿಂದಿರ್ತಾನೆ ಯಾಕೆ ಮತ್ತ ಬಡ್ತಾನ ಹಂಗ ಬಿದ್ದತ್. ಈಕಿ ಎಲ್ಲದ ಆಕಿ ಸುಬ್ಬಿ ಅದೇನಂಗಿಲ್ಲ ಬೀದೇನಂಗಿಲ್ಲ, ಮಾಡ್ಕೊಂಡ್ ಗಂಟೆಗೆ ಹೆಂಗ್ ಮಾತಾಡ್ತಾಳ, ಎಷ್ಟು ಮಾತಾಡ್ತಾಳ ನೋಡು. ಮತ್ತ ಬಿಡ್ಬೇಕಾ ಸುಮ್ಮ? ನಿಂದೇನಪ್ಪ ಟ್ರಾಜಿಡಿ?
ಏಳು ಗುಂಡಿಗೆ ಒಂದ್ಯಾ? ಅಣ್ಣ, ನಾ ಮನಿಗೆ ಹೋಗ್ಲೆ, ನಾ ಮನಿಗೆ ಹೋಗ್ತೀನಿ. ಇನ್ನು ನೀ ಹೇಳೋದೊಂದು, ನಾ ತಿಳ್ಕೊಳ್ಳೋದೊಂದು. ಮನಸ್ಸು ಗಟ್ಟಿ ಮಾಡ್ಕೊಲೆ. ಅವನು ಒಳ್ಳೆ ಸಂಸ್ಕೃತ ಮಾತಾಡ್ದಂಗೆ ಮಾತಾಡ್ತಿರ್ತಾನ. ಒಂದೇನ್ರ ಸೊನ್ನೆ ಮಾಡಿದ್ರೆ 8 ಸಲ ವಿಚಾರ ಮಾಡ್ಬೇಕು ನಾವು. ಯಾಕೆ ಹೇಳ? ಹಾ, ಕುಂತ ಗಂಟೆ ನಾನು ಹೆಂಡ್ತಿನ ಕರ್ಕೊಂಡು ಹೋದ ಅವನು ಬಿಡುದಿಲ್ಲಲೇ. ನೀ ಬೆಕ್ಕದಷ್ಟು ಮಂದಿ ಹಿಡ್ರಿ ಮಕ್ಕಳನ್ನೇ, ಸೀಳ್ತೀನಿ ಒಬ್ಬೊಬ್ರನ್ನ. ಏ, ನಿಂದು ತುಂಬೆ ಬಂದೈತಿ ಮಗಳ, ನಮ್ಮ ಜಗಳದಾಗ ಬರ್ಬೇಡ ನೀ. ಕ್ವಾಟ್ಲಿ ಕುಡ್ಗೋಲ್ ಹಾರಾಡ್ತಾವಲೇ. ಏ, ನೀ ನಾನು ಬಿಡ್ಲೆ, ಹಿಂಗ್ಯಾಕೆ ಹಿಡ್ದಿವೋ ನಿನ್ನವನು? ಉಸುರು, ಏ ಉಸುರು. ಅಣ್ಣಾರ ಯಾರ ಬರ್ರಿ, ಬಿಡಿಸ್ರಿ, ಬರ್ರಿ, ಕೈ ಮುಗಿತೀನಿ ಬರ್ರಿ. ಬಿಡು.
ಏ ಹೋಗ್ ಸುಮ್ಮಿಗೆ ಹೋಗು. ಏ ಹೋಗ್, ಏ ಹೋಗ್ ಹೋಗು.
ಯಾರು ಬಂಗಾರಿ ಬಂಗಾರಿ.
ಏ ಹೋಗು. ನೋಡಿ ಏನಾರ ಆಗಿತ್ತು.
ಯಾರ್ದಾರ ಜೀವ ತಗೊಂಡು ಮೂಕು ನನ್ನ ಮಗನ ಹಿಡಿಯಕ್ ಬರ್ತತೆ. ಅಲ್ಲೇನು ಹುಚ್ಚು ತುತ್ತಲೆ ಮಗನ. ಹೋದ್ರ ಒಂದು ಹೆಂಡತಿ ಹೋದ್ಲ, ನನ್ನಿಲ್ಲೇ ಬಿಟ್ಟು. ಏ ಸಲ ಹೇಳ್ತೀನಿ, ಹೊಸು ಅಂದಾವು. ಹಿಂಗೋ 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 ಸೀದಾ ಮಂದೆ ಹೊಲ್ ದಾಟಿ ಹೋಗ್ಯಾರ. ಹಾ, ಯಾಕಡೆ ಹೋಗ್ಯಾರ? ಹಿಂಗ್ ಸೀದಾ ಹೋಗ್ಯಾರನ? ಏನ್ ದೂರ ದೃಷ್ಟಿ ಐತ್ಲೆ ನಿಂದು. ಝೂಮ್ ಮಾಡಿ ನೋಡಿದ್ಯಾನ? ನಿನ್ ಝೂಮ್ ಹಿಂಗ ಆಕತ್ತೇನ? ಹಾ, ಹೋದ್ರ.
ಈಗ
ನನಗ ಮೊದ್ಲ ಸಂಶಯ ಬಂದಿತ್ತು. ಅವ ಅಂದ, ಯಾಕ ಒಂದಿಟ್ಟ ಕೆಲಸ ಐತಿ ಬಾ.
ಹೇಳು.
ಏ ಅಣ್ಣ, ಒಂದ್ ಸ್ವಲ್ಪ ದೂರ ನಿಂತಾಳು, ನಾನು ಅಳಕತ್ತೀನಿ, ಆಮೇಲೆ ಇಬ್ರು ಸೇರಿ ಅಳಮ್.
ಕರ್ಮಪ್ಪ, ನನ್ನ ಹೆಂಡತಿ ಹೋಗ್ಯಾಳು, ಏನ್ ಇವನು ಹೆಂಡತಿ ಹೋಗ್ಯಾಳು? ನಿಂದ ಇನ್ನ ಮದುವೆ ಆಗಿಲ್ಲ. ನಿನ್ನ ಮದುವೆ ಆಗಿಲ್ಲ ಅಂತಾನೆ ಇನ್ನೊಬ್ರು ಹೆಂಡ್ರ ಸಂಬಂಧ ಆಳ್ತೀನಿ. ನನ್ನ ಕರ್ಮಕ್ಕೆ ನೀ ಯಾಕೆ ಅಳಾಕತ್ತಿ? ನಾ ಅಳಾಕತ್ತಿದ್ದಕ್ಕೆ ಅಳಾಕತ್ತಿ. ಏನು ಜೀವನ ಇರ್ಲಿ ನನ್ನ ಮ್ಯಾಗ.
ಭಾಷೆ ಅರ್ಥ ಆತಾವ.
ಮಂಗ್ಯನ ಮಗ, ನಾ ಅಳಾಕತ್ತಿದ್ದಕ್ಕೆ ಅಳಾಕತ್ತಾನಂತ. ಹೋಗ್ರೆ, ಎಲ್ಲಾರು ತುರ್ಕ್ ಬಿಡ್ತೀನಿ ಮತ್ತ.
ಹೊಡಿ ಹೊಡಿಯಪ್ಪ ಹೊಡಿ.
ಏ ಸಾಟ್ಲು ಬಿಡಂಗ್ ಕಾಣಲ್ಲ ನೀವು. ಎಲ್ಲಿ ನಾ ಅಳಾಕತ್ತಿದ್ದಕ್ಕೆ ಅಳಾಕತ್ತಾನ.
ನಾಳೆಗ್ ನಮ್ಗೆ ಇದೇ ಬರ್ತದ ಬಾಯಿಗೆ.
ಏನು ಅವನಿಗೆ ಸಿಕ್ಕ ಚಾನ್ಸ್ ಇವನಿಗೆ ಸಿಕ್ಕಿಲ್ಲ ಅಂತ ಅಳಾಕತ್ತಾನ.
ಅವ್ನ್ ಸಿಕ್ಸ್
ಅದ ನಾನು ಇನ್ನು ನೀ ಅಂತವ ಅಲ್ಲ ಅನ್ಕೋಬೇಕು. ಮ್ಯಾಗಿನ ಮಾತಿಗೆ ನಾನು ಅಂತಾವಲ್ಲ ಇಂತಾವ, ಒಳಗಿಂದ ನಿತ್ಯಾನಂದಗಳ ಇರ್ಬೇಕು. ಒಂಟೆ ಹೇಳು ನೀನು ಬಾಯ್ಲಿ, ನನಗೊಂದು ಸಹಾಯ ಮಾಡು. ಕುಂಟ ಕಂಟೆನ ಮರ್ಡ್ರ ಯಪ್ಪ, ಅಂತ ದೊಡ್ಡ ಉಪಕಾರ ಬೇಡ, ಸಣ್ಣ ಸಹಾಯ. ಹತ್ತತ್ತ ಹೋಗಿ ಅವರಿಬ್ರು ಎಲ್ಲಿ ಹೋಗ್ಯಾರ, ಎಲ್ಲಿ ಕುಂತಾರ, ಎಲ್ಲಿ ನಿಂತಾರ, ಏನ್ ತಿಂತಾರ, ಏನ್ ಕುಡಿತಾರ, ಏನ್ ಮಾತಾಡ್ತಾರ ಎಲ್ಲಾ ನೋಡ್ಕೊಂಬಂದು ನನ್ನ ಕಿವಿಯಾಗ ಹೇಳಲೆ. ಮೂಕೆ
ಅಭಿ.
ನಿನಗಲ್ಲಿ ಹೋಗು. ನೀನು ಬೈತ ಏನು? ನನಗೇನು ಬೈತಾನ ಮಗನ್, ಮರ್ಡರ್ ಮಾಡಿ ತೆಗಿಸೇ ಬಿಡುದ್ನಿ ಅವನು. ನನಗ ಬೈದೆ? ಹಾ, ಮುಟ್ಟೈತಿ. ಇವೆಲ್ಲ ತಿಳಿತಾವ ಮಗನಿಗೆ. ಈ ಕಡೆ ಹೋದ, ಈ ಕಡೆ ಹೋದ. ಹೇಳ್ಯಾರ ನೀನ್ ಅವನ ಮೈ ಮರ್ತ್ ನಿಂತ ಯಾವಂದ್ರ ಜೀವ ಹೊಡೆದೆ ಕಡೆ. ಸುಮ್ಮನೆ ನಿಂತವ್ ಗಳಿಸಿ ಹೋಗ್ತಾನ ಮಗ.
ನಿನ್ನ ದಿಕ್ಕಿಗೆ ಶರಣ ಹೋಗಿ ಅಪ್ಪ. ಓ ಹೋಗ್ಲೇ, ನಾನ ಕಾಯ್ಸಿನಿ. ನಾನು ನನ್ನ ಹೆಂಡ್ತಿ ಹೋಗಿದ್ ನೋವಾಗಿಲ್ರಿ, ಈ ಮಗ ಇಲ್ಲಿ ಊರಾಗ ಪ್ರಚಾರ ಮಾಡ್ತಾನಂತ ನೋವಾಗತ್ತ. ಸಿಕ್ಕವ್ರಿಗೆಲ್ಲ ನಿಂದ್ರಿಸಿ ಹೇಳ್ತಾನೆ ನಾವು ಇವನ ಹೆಂಡ್ತಿ ಹೋದ್ಲು. ನಾನು ಶಾಣೆ ನನ್ನ ಮಗನ. ಹೋಗಿ ಹೋಗಿ ಇವಂಗ ಕಿವಿಯಾಗ ಹೇಳನಕತ್ತೀನಿ. ಅವ ಏನ್ರ ಹೇಳ್ಬೇಕಂದ್ರ ಅದಕ್ಕೆ ಬಾಯಿ ಇಲ್ಲ. ಅವ ಅಭಿನಯ ಮಾಡಿದ್ದಾರ ನೋಡ್ಬೇಕಂದ್ರ ನಮ್ಗೆ ಹೆಡ್ಲೈಟ್ ಇಲ್ಲ. ಚಲೋ ಗಂಟೆ ದೇವ್ರು ಹೊಡ್ಕೊಂಡೆ ನಾನು ನಮ್ಮ ಅತ್ತಿಗೆ ಬ್ಯಾಡವ್ವ, ನನ್ನಂಥ ಕುಡ್ಡಿಗೆ ಯಾಕೆ ಮದುವೆ ಬ್ಯಾಡ ಬ್ಯಾಡ ಅಂದ್ರೆ ಕೇಳಿಲ್ಲ. ತಮ್ಮ ನಾ ಇರುತನ ಜೋಪಾನ ಮಾಡ್ತೀನಿ, ನಾ ಸತ್ತ ಮೇಲೆ ನಿನಗೆ ಯಾರ ಗತಿ ಅಂತ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿ ಹೋಗು. ಈಕಿ ನೋಡಿದ್ರೆ ನಮ್ಮ ಜೊತೆ ಬಾಳೆ ಮಾಡಕ ಅಲ್ಲಂತ. ಸುಳ್ಳಪ್ಪ ಸುಳ್ಳು, ಈ ಸಂಸಾರದ ಆಟನ ಸುಳ್ಳು ಸುಳ್ಳು ಸುಳ್ಳೇ ಸುಳ್ಳು. ಸಂಸಾರದಾಟ ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು, ಸಂಸಾರದಾಟ ಸುಳ್ಳೇ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಮತ್ತಿವನು ಸುಳ್ಳು, ಕವಿಯು ಗೀಚಿದ ಬರಹವು ಸುಳ್ಳು, ಸೃಷ್ಟಿಕರ್ತ ಅವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಸುಳ್ಳೇ ಸುಳ್ಳು. ದಶರಥ ರಾಮ ಹುಟ್ಟಿದ್ದು ಸುಳ್ಳು, ರಾಮಗ ಸೀತನ ಕೊಟ್ಟಿದ್ದು ಸುಳ್ಳು, ಅಯೋಧ್ಯೆ ಪುರವ ಬಿಟ್ಟಿದ್ದು ಸುಳ್ಳು, ಸೀತೆಗಾಗಿ ಲಂಕ ಸುಟ್ಟಿದ್ದು ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಸುಳ್ಳೇ ಸುಳ್ಳು. ಗಂಗೆಯು ಸುಳ್ಳು, ಗೌರಿಯು ಸುಳ್ಳು, ಲಿಂಗವು ಸುಳ್ಳು, ಜಂಗಮ ಸುಳ್ಳು. ಗಂಗೆಯು ಸುಳ್ಳು, ಗೌರಿಯು ಸುಳ್ಳು, ಲಿಂಗವು ಸುಳ್ಳು, ಜಂಗಮ ಸುಳ್ಳು, ಮಂಗಲಾತ್ಮಕ ಗುರು ಗೋವಿಂದನ. ರೇ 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 ಮಂಗಲಾತ್ಮಕ ಗುರು ಗೋವಿಂದನ ಪಾದದಿ ಮನವು ಬೆರೆಯುವ ತನಕ. ಇಷ್ಟೊತ್ತನ ನಾ ಹೇಳಿದ್ದೆಲ್ಲ ಸುಳ್ಳೇ ಸುಳ್ಳು, ಸಂಸಾರದಾಟ ಸುಳ್ಳೇ ಸುಳ್ಳು ಸುಳ್ಳು.